ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಭಾರತೀಯ ಚಿತ್ರರಂಗದ ಹೀಮ್ಯಾನ್ dharmendra ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಕಳೆದ ಕೆಲವು ದಿನಗಳಿಂದ dharmendra ಅವರ ಆರೋಗ್ಯವನ್ನು ಕುರಿತಂತೆ ಬೇಕಾದಷ್ಟು ವದಂತಿಗಳು ಬರ್ತಾ ಇದ್ವು. ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಗೊಂದಲಾತ್ಮಕವಾದಂಥ ಒಂದಿಷ್ಟು ಸುದ್ದಿಗಳು ಸಹ ಹರಿದಾಡ್ತಾ ಇದ್ವು. ಅದಕ್ಕಾಗಿ ಅವರ ಮನೆಯವರು ಸಾಕಷ್ಟು ಮಾನಸಿಕ ಹಿಂಸೆಯನ್ನು ಅನುಭವಿಸಿದ್ರು. ಒಂದು ಹಂತದಲ್ಲಿ ಸಿಟ್ಟಿಗೆದ್ದು ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವ ಮಟ್ಟಕ್ಕೂ ಹೋಯಿತು. ನಮ್ಮಲ್ಲಿ ಇವತ್ತು ಏನಾಗಿದೆ ಅಂದರೆ, ನಮ್ಮಲ್ಲೇ ಮೊದಲು, ನಾವೇ ಮೊದಲು ನಿಮಗೆ ಈ ನ್ಯೂಸನ್ನು ಕೊಡ್ತಾ ಇರೋದು ಅಂತ ಆದಷ್ಟು ಬಿಸಿ ಬಿಸಿ ಸುದ್ದಿಗಳನ್ನು ಕೊಡುವತ್ತ ವಾಹಿನಿಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಕ್ತಿಗಳು ಮುಂದಾಗ್ತಾ ಇರೋದ್ರಿಂದ ಈ ರೀತಿಯ ಅನಾಹುತಗಳಾಗ್ತಾ ಇದೆ. ಒಬ್ಬ ವ್ಯಕ್ತಿ ತನ್ನ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿ ಆರೋಗ್ಯದ ಕಾರಣಕ್ಕೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರುವಾಗ ಆತ ಮಾಡಿರುವಂಥ ಸಾಧನೆಗಳನ್ನು ನೆನೆಸ್ಕೊಂಡು ಆತ ಬೇಗ ಗುಣಮುಖನಾಗಲಿ, ಇನ್ನೂ ನೂರು ಕಾಲ ನಮ್ಮೊಂದಿಗೆ ಇರಲಿ ಅಂತ ಹರಸೋದನ್ನು ಬಿಟ್ಬಿಟ್ಟು ಇನ್ನೂ ಉಸಿರಿರುವಾಗಲೇ ಅವರು ಕೊನೆಯುಸಿರೆಳೆದರು ಅನ್ನುವ ಹಂತಕ್ಕೆ ಸುದ್ದಿಯನ್ನು ಹಬ್ಬಿಸುವ ಮಟ್ಟಕ್ಕೆ ನಮ್ಮ ಒಂದು ಮಾನಸಿಕ ಸ್ಥಿತಿ ಇವತ್ತು ಬಂದು ನಿಂತಿದೆ. ಈ ಹಂತದಲ್ಲಿ ನಾವು ಬರುವ ಡಿಸೆಂಬರ್ ಎಂಟನೇ ತಾರೀಕು dharmendra ಅವರು ತಮ್ಮ ತೊಂಬತ್ತು ವರ್ಷಗಳನ್ನು ಪೂರೈಸಿ ತೊಂಬತ್ತೊಂದನೇ ವರ್ಷಕ್ಕೆ ಕಾಲಿಡುವ ಹೊತ್ತಿಗೆ ಒಂದು ಅಪರೂಪದ ಸಂಚಿಕೆಯನ್ನು ಮಾಡೋಣ ಅಂತ ಹೇಳಿ ಸಾಕಷ್ಟು ಅಧ್ಯಯನವನ್ನು ಮಾಡ್ತಾ ಇದ್ವು. ಆದರೆ ನಮ್ಮ ದುರದೃಷ್ಟ, ಹದಿನಾಲ್ಕು ದಿನ ಮೊದಲೇ ಅಂದರೆ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು dharmendra ಅವರು ಕೊನೆಯುಸಿರೆಳೆಯುವುದರೊಂದಿಗೆ ನಾವು ಅವರಿಗೆ ಶ್ರದ್ಧಾಂಜಲಿ ರೂಪಕವಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡಬೇಕಾಗಿದೆ. ಈ ಹೊತ್ತಿನಲ್ಲಿ dharmendra ಅವರನ್ನು ಕುರಿತಂತೆ ನಿಮಗೆ ವಿಕಿಪೀಡಿಯಾದಲ್ಲಾಗಲಿ, ಬೇರೆ ಬೇರೆ ಪತ್ರಿಕೆಗಳಲ್ಲಿ, ವಾಹಿನಿಗಳಲ್ಲಿ ಬೇಕಾದಷ್ಟು ಸುದ್ದಿಗಳು ಸಿಗುತ್ತೆ. ಮತ್ತೆ ಮತ್ತೆ ಅದೇ ಸುದ್ದಿಯನ್ನು ತಂದು ನಿಮಗೆ ಒಂದು ಸಂಚಿಕೆಯನ್ನು ಹೊಸದು ಮುಂದೆ ಇಡೋದು ಬೇಡ ಅಂತ ಹೇಳಿ ನಾನು ಅವರ ಚಿತ್ರಗಳನ್ನು ಕುರಿತಂತೆ, ಯಾವ ಚಿತ್ರಗಳನ್ನು ಇವತ್ತಿಗೂ ನಾವು ನೋಡಬೇಕು ಅಂತ ಅನಿಸುತ್ತೆ, ಅವರು ಸಾಗಿ ಬಂದ ಹಾದಿ, ಇವುಗಳ ಬಗ್ಗೆ ಒಂದು ಒಳನೋಟವನ್ನು ನೀಡುವಂಥ ಒಂದು ಸಂಚಿಕೆಯನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಮುನ್ನ ಸಂಕ್ಷಿಪ್ತವಾಗಿ ಅವರ ಹಿನ್ನೆಲೆಯನ್ನು ಹೇಳ್ಬಿಡ್ತೀನಿ. dharmendra ಅವರು ಹುಟ್ಟಿದ್ದು ಎಂಟನೇ ತಾರೀಕು ಡಿಸೆಂಬರ್ ತಿಂಗಳು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿ. ಅಂದರೆ ಬರುವ ಡಿಸೆಂಬರ್ ಎಂಟಕ್ಕೆ ಅವರು ತೊಂಬತ್ತು ವರ್ಷಗಳನ್ನು ಪೂರೈಸ್ತಾ ಇದ್ದರು. ಅವರು ಹುಟ್ಟಿದ್ದು ಪಂಜಾಬ್ನಲ್ಲಿ ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಅವರ ತಂದೆ ಕೇವಲ್ ಕೃಷ್ಣನ್ ಅವರು, ತಾಯಿ ಸತ್ವಂತ್ ಕೌರ್ ಅವರು.
dharmendra ಅವರ ಪೂರ್ತಿ ಹೆಸರು dharmendra ಕೇವಲ್ ಕೃಷ್ಣನ್ ಡಿಯೋಲ್. ತಂದೆ ಕೇವಲ್ ಕೃಷ್ಣನ್ ಅವರು ಒಬ್ಬ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರು. dharmendra ಅವರು ಸಹ ಸರ್ಕಾರಿ ಶಾಲೆಯಲ್ಲಿಯೇ ತಮ್ಮ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣವನ್ನು ಪೂರೈಸಿದವರು. ನೋಡಿ, ಹಿಂದೊಮ್ಮೆ ನಾವು ರಾಜೇಶ್ ಖನ್ನಾ, ಅಮಿತಾಬ್ ಬಚ್ಚನ್ ಇವರನ್ನು ಕುರಿತಂತೆ ಸರಣಿಗಳನ್ನೇ ನಮ್ಮ ವಾಹಿನಿಯಲ್ಲಿ ಮಾಡಿದ್ದೀವಿ. ಅಲ್ಲಿ ರಾಜೇಶ್ ಖನ್ನಾ ಅವರು ಹೇಗೆ ಚಿತ್ರರಂಗಕ್ಕೆ ಬಂದರು ಅನ್ನೋದನ್ನು ಹೇಳಿದ್ವು. ಅವರು ಫಿಲಂಫೇರ್ ಪತ್ರಿಕೆಯ ಒಂದು ಪ್ರತಿಭಾ ಶೋಧದ ಒಂದು ಕಾರ್ಯಕ್ರಮ, ಅಂದರೆ ಟ್ಯಾಲೆಂಟ್ ಹಂಟ್ ಅಂತೀವಲ್ಲ, ಅಂಥದ್ದೊಂದು ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಮುಂಬೈಗೆ ಬಂದು ಚಿತ್ರರಂಗದಲ್ಲಿ ನೆಲೆಯೂರಿದ ಕಥೆಯನ್ನು ಹೇಳಿದ್ದೀವಿ. ಅದಕ್ಕೂ ಮೊದಲೇ, ಅಂದರೆ ಸಾವಿರದ ಒಂಬೈನೂರ ಅರವತ್ತಕ್ಕೂ ಮೊದಲೇ dharmendra ಅವರು ಸಹ ಫಿಲಂಫೇರ್ ಪತ್ರಿಕೆಯ ಈ ಪ್ರತಿಭಾ ಶೋಧ ಸ್ಪರ್ಧೆಯಲ್ಲಿ ಎರಡನೆಯವರಾಗಿ ವಿಜೇತರಾಗಿ ಮುಂಬೈಗೆ ಬಂದಿಳಿತಾರೆ. ಆದರೆ ಆ ಒಂದು ಸ್ಪರ್ಧೆಯ ವಿಜೇತರಿಗೆ ಒಂದು ಸಿನಿಮಾದಲ್ಲಿ ಅವಕಾಶ ಸಿಗುತ್ತಲ್ಲ, ಆ ಅವಕಾಶ ಏನೋ ಅವರಿಗೆ ಸಿಗುತ್ತೆ, ಆದರೆ ಸಿನಿಮಾ ನಿಂತು ಹೋಗುತ್ತೆ. ಆದರೆ dharmendra ಅವರು ನಾನು ಚಲನಚಿತ್ರಗಳಲ್ಲಿ ಅಭಿನಯಿಸಬೇಕು ಅನ್ನುವ ಒಂದು ದೃಢ ನಿರ್ಧಾರದಿಂದ ಬಂದಿದ್ದರಿಂದಾಗಿ ಸೋತು ಹಿಂದಕ್ಕೆ ಹೋಗದೆ ಮತ್ತಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಐದು ಅಡಿ ಹತ್ತು ಇಂಚು ಎತ್ತರದ ಕಟ್ಟುಮಸ್ತಾದ ಪಂಜಾಬಿ ಯುವಕ, ನೋಡೋದಕ್ಕೆ ಯಾವುದೇ ಒಬ್ಬ ಹಾಲಿವುಡ್ ನಟನನ್ನು ಮೀರಿಸುವಂಥ ಸುಂದರ ಯುವಕ. ಅಂಥ ದೇಹದಾರ್ಢ್ಯದ ಯುವಕನಿಗೆ ಮುಂಬೈನ ಒಂದು ಚಿತ್ರರಂಗ ಕೊನೆಗೂ ಬಾಗಿಲನ್ನು ತೆಗೆಯುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅರ್ಜುನ್ ಹಿಂಗೋರಾನಿಯವರು ದಿಲ್ ಭೀ ತೇರಾ ಹಮ್ ಭೀ ತೇರೆ ಎನ್ನುವ ಒಂದು ಚಿತ್ರದಲ್ಲಿ ನಾಯಕನಾಗಿ ಅವಕಾಶ ಕೊಡ್ತಾರೆ. ಹೃದಯವೂ ನಿನ್ನದೇ ನಾನು ನಿನ್ನವನೇ, ಇದು ಆ ಒಂದು ಚಿತ್ರದ ಟೈಟಲ್. ಆದರೆ ಆ ಚಿತ್ರ ಹೇಳ ಹೆಸರಿಲ್ಲದ ಹಾಗೆ ನೆಲ ಕಚ್ಚುತ್ತೆ. ಆದರೂ dharmendra ಅವರು ಮತ್ತಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ, ಅವಕಾಶಗಳು ನಿಧಾನವಾಗಿ ಸಿಗ್ತಾ ಹೋಗುತ್ತೆ. ಮುಂದೆ ಆಯಿ ಮಿಲನ್ ಕಿ ಬೇಲಾ, ಫೂಲ್ ಔರ್ ಪಥರ್ ಮೊದಲಾದ ಚಿತ್ರಗಳೊಂದಿಗೆ dharmendra ಅವರು ಕೂಡ ಒಬ್ಬ ಯಶಸ್ವಿ ಹೀರೋ ಆಗಿ ಮುಂಬೈನಲ್ಲಿ ನೆಲೆಯೂರ್ತಾರೆ. ಅದರಲ್ಲಿಯೂ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆಗೆ ಬಂದ ಒ ಪಿ ರಲ್ಹನ್ ಅವರ ಫೂಲ್ ಔರ್ ಪಥರ್ ಚಿತ್ರ ಮತ್ತೆಂದೂ ಅವರು ಹಿಂತಿರುಗಿ ನೋಡದಂಥ ಒಂದು ಯಶಸ್ಸನ್ನು ಕಾಣುತ್ತೆ. dharmendra ಅವರ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಚಿತ್ರರಂಗಕ್ಕೆ ಕಾಲಿಡುವ ಮೊದಲೇ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಅವರು ಪ್ರಕಾಶ್ ಕೌರ್ ಅವರನ್ನು ಮದುವೆ ಆಗ್ತಾರೆ. ಆ ಮದುವೆಯಿಂದ ಅವರಿಗೆ ಸನ್ನಿ ಡಿಯೋಲ್, ಬಾಬಿ ಡಿಯೋಲ್, ವಿಜೇತ ಹಾಗೂ ಅಜಿತಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳು, ಒಟ್ಟಾರೆ ನಾಲ್ಕು ಮಕ್ಕಳು ಜನಿಸ್ತಾರೆ. ಇದಾದ ಮೇಲೆ ಮುಂದೆ ಅವರು ಚಿತ್ರಜೀವನದಲ್ಲಿ ತಮಗೆ ನಾಯಕಿಯಾಗಿದ್ದಂಥ ಹೇಮಮಾಲಿನಿ ಅವರನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿವಾಹವಾಗ್ತಾರೆ. ಆ ವಿವಾಹದಿಂದ ಅವರಿಗೆ ಅಹನಾ ಹಾಗೂ ಇಶಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳು ಜನಿಸ್ತಾರೆ. ಒಟ್ಟಾರೆಯಾಗಿ ಅವರಿಗೆ ಆರು ಜನ ಮಕ್ಕಳು. ಅವರಲ್ಲಿ ಮೊದಲನೆಯ ಹೆಂಡತಿಯ ಇಬ್ಬರು ಹೆಣ್ಣು ಮಕ್ಕಳನ್ನು ಬಿಟ್ಟರೆ ಸನ್ನಿ ಡಿಯೋಲ್, ಬಾಬಿ ಡಿಯೋಲ್ ಹಾಗೂ ಹೇಮಮಾಲಿನಿಯಿಂದ ಜನಿಸಿದಂಥ ಇಬ್ಬರು ಮಕ್ಕಳು, ಇವರೆಲ್ಲರೂ ಚಿತ್ರರಂಗದಲ್ಲಿ ಇವತ್ತಿಗೂ ಸಕ್ರಿಯರಾಗಿದ್ದಾರೆ. dharmendra ಅವರು ನಿಧಾನವಾಗಿ ಚಿತ್ರರಂಗದಲ್ಲಿ ನೆಲೆಯೂರ್ತಾ ಇದ್ದಾಗ ಅಲ್ಲಿ ಮೂರು ಜನರ ಆಧಿಪತ್ಯ ಇತ್ತು. ಒಬ್ಬರು ರಾಜ್ ಕಪೂರ್ ಅವರು, ಮತ್ತೊಬ್ಬರು ದಿಲೀಪ್ ಕುಮಾರ್ ಅವರು, ಇನ್ನೊಬ್ಬರು ದೇವಾನಂದ್ ಅವರು. ಆ ಕಾಲಘಟ್ಟದಲ್ಲಿ ಬಂದಿರುವಂಥ ಧರ್ಮೇಂದ್ರನಂಥ ಅನೇಕ ಕಲಾವಿದರು ಇವರ ಪೈಪೋಟಿಯ ನಡುವೆಯೇ ಬೆಳೆದಂಥವರು. ಅವರಲ್ಲಿ ರಾಜ್ ಕಪೂರ್ ಅವರು ಒಂದು ರೀತಿಯ ಕ್ಲಾಸ್ ಸಿನಿಮಾಗಳನ್ನು ಮಾಡ್ತಾ ಇದ್ದವರು. ದಿಲೀಪ್ ಕುಮಾರ್ ಅವರು ಒಬ್ಬ ದುರಂತ ನಾಯಕ ಅಂತಲೇ ಚಿತ್ರಿತವಾಗಿದ್ದವರು. ಇನ್ನು ಯುವ ಜನರ ಕಣ್ಮಣಿಯಾಗಿದ್ದವರು ದೇವಾನಂದ್ ಅವರು. ಆದರೆ dharmendra ಅವರ ಆಗಮನದೊಂದಿಗೆ ಒಂದು ರೀತಿಯಲ್ಲಿ ಹೀರೋಯಿಸಮ್ ಇರುವಂಥ ಚಿತ್ರಗಳು, ಅಂದರೆ ಹೊಡೆದಾಟ ಬಡಿದಾಟ, ಆ್ಯಂಗ್ರಿ ಯಂಗ್ ಮ್ಯಾನ್ ಅಂತೀವಲ್ಲ, ಅಂಥ ಇಮೇಜಿನ ಚಿತ್ರಗಳು ಬರೋದಕ್ಕೆ ಆರಂಭ ಆಯಿತು. ನಾವು ಇವತ್ತು ಆ್ಯಂಗ್ರಿ ಯಂಗ್ ಮ್ಯಾನ್ ಇಮೇಜ್ ಅಂದ ತಕ್ಷಣ ಅಮಿತಾಬ್ ಬಚ್ಚನ್ ಅವರ ಜಂಜೀರ್ ಚಿತ್ರವನ್ನು ಹೆಸರಿಸ್ತೀವಿ. ಆದರೆ ವಾಸ್ತವಿಕವಾಗಿ ಆ ಚಿತ್ರಕ್ಕೆ ಸಹ dharmendra ಅವರು ನಾಯಕರಾಗಬೇಕಾಗಿತ್ತು. ಆಗ ಅವರು ಬ್ಯುಸಿ ಇದ್ದಿದ್ದರಿಂದಾಗಿ ಆ ಅವಕಾಶ ಅಮಿತಾಬ್ ಬಚ್ಚನ್ ಅವರ ಪಾಲಾಯಿತು. ಆದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲೇ ಅಂಥದ್ದೊಂದು ಪಾತ್ರವನ್ನು dharmendra ಅವರು ಫೂಲ್ ಔರ್ ಪತ್ಥರ್ ಚಿತ್ರದಲ್ಲಿ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾನು ಬೆಂಗಳೂರಿಗೆ ಆಗಮಿಸಿದ ಮೇಲೆ ಚಲನಚಿತ್ರಗಳ ವೀಕ್ಷಣೆ ಹೆಚ್ಚಾಗ್ತಾ ಹೋಯಿತು. ಆ ದಿನಗಳಲ್ಲಿ ನಾನು ಪ್ರಭಾತ್ ಚಿತ್ರಮಂದಿರದಲ್ಲಿ ಒಂದು ಬೆಳಗಿನ ಪ್ರದರ್ಶನದಲ್ಲಿ ನೋಡಿದ ಚಿತ್ರ ಫೂಲ್ ಔರ್ ಪತ್ಥರ್. ನೋಡಿ, ಆ ಕಾಲಕ್ಕೆ ಆ ಚಿತ್ರ ಮೊದಲ ಬಿಡುಗಡೆಗಿಂತ ಹೆಚ್ಚಾಗಿ ಮುಂದೆ ಅನೇಕ ಕಡೆಗಳಲ್ಲಿ ದೇಶದಾದ್ಯಂತ ಮರು ಬಿಡುಗಡೆಯಾಗಿ ಇವತ್ತಿನ ಲೆಕ್ಕಾಚಾರದಲ್ಲಿ ಮೂರುವರೆ ಕೋಟಿ ರೂಪಾಯಿಗಳನ್ನು ಆ ಮರು ಬಿಡುಗಡೆಗಳಲ್ಲೇ ಸಂಪಾದನೆ ಮಾಡಿದೆ. ಆ ಚಿತ್ರದ ಜನಪ್ರಿಯತೆ ಎಷ್ಟಿತ್ತು ಅಂದರೆ, ಮುಂದೆ ಕೂಡ ಕೆಲವು ಚಿತ್ರಗಳಲ್ಲಿ dharmendra ಹಾಗೂ ಮೀನಾ ಕುಮಾರಿ ಅವರು ನಾಯಕ ನಾಯಕಿಯರಾಗಿ ಅಭಿನಯಿಸ್ತಾರೆ. ಆ ಚಿತ್ರಗಳು ಕೂಡ ಯಶಸ್ಸನ್ನು ಕಾಣುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಮೀನಾ ಕುಮಾರಿ ಹಾಗೂ dharmendra ಅವರ ಮಧ್ಯೆ ಸಾಕಷ್ಟು ಗಾಸಿಪ್ ಹರಿದಾಡ್ತಾ ಇತ್ತು. ಅವತ್ತು ಮುಂಬೈ ಚಿತ್ರರಂಗದಲ್ಲಿ ಗಾಸಿಪ್ಪಿಗೆ ಒಂದು ವಿಶೇಷವಾದ ಸ್ಥಾನ ಇತ್ತು. ಎಷ್ಟೋ ಪತ್ರಿಕೆಗಳು ಉಸಿರಾಡ್ತಾ ಇದ್ದಿದ್ದೇ ಗಾಸಿಪ್ನಿಂದಾಗಿ. ಹಾಗಾಗಿ ಇವರಿಬ್ಬರ ಬಗ್ಗೆ ಕೂಡ ಸಾಕಷ್ಟು ರೋಚಕವಾದಂಥ ಕಥೆಗಳು ಹರಿದಾಡ್ತಾ ಇದ್ವು. ಆದರೆ ಯಾವತ್ತಿಗೂ ಅವರಿಬ್ಬರು ಆ ಒಂದು ವಿಚಾರವಾಗಿ ಸಾರ್ವಜನಿಕವಾಗಿ ಮಾತನಾಡಿಲ್ಲ. ಇಂಥ ಗಾಸಿಪ್ಗಳ ಬಗ್ಗೆ ಸ್ಟಾರ್ಗಳು ಸಹ ಒಂದು ರೀತಿಯಲ್ಲಿ ಮೌನವನ್ನು ಆಚರಿಸ್ಕೊಂಡು ಬರ್ತಾಯಿದ್ರು. ಯಾಕೆಂದರೆ ಚಿತ್ರರಂಗದಲ್ಲಿ ಪ್ರಚಾರ ಸಿಕ್ಕಬೇಕು ಅಂದರೆ, ಅಸ್ತಿತ್ವದಲ್ಲಿ ಇರಬೇಕು ಅಂದರೆ ಅದಕ್ಕಾಗಿ ಇಂಥ ಗಾಸಿಪ್ಗಳು ಕೂಡ ಬೇಕಾಗತ್ತೆ. ಹಾಗಾಗಿ ಅವ್ರ ಪಾಡಿಗೆ ಅವ್ರು ಬರ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡೋಣ ಅಂತ ತಮ್ಮ ಪಾಡಿಗೆ ತಾವು ಇರ್ತಾಯಿದ್ರು. ಹಾಗೆ dharmendra ಅವರು ಅಷ್ಟೇ ಯಾವತ್ತೂ ಯಾವುದೇ ಒಂದು ವಿವಾದದಲ್ಲೂ ಸಿಕ್ಕಿ ಹಾಕಿಕೊಳ್ಳಲಿಲ್ಲ. ಹಿಂದಿ ಚಿತ್ರರಂಗದಲ್ಲಿ ಅನೇಕ ನಾಯಕ ನಟರು ಬಂದು ಹೋಗಿದ್ದಾರೆ, ಇವತ್ತು ಬರ್ತಾನೆ ಇದ್ದಾರೆ. ಅದೊಂದು ರೀತಿಯ ನಿರಂತರವಾದ ಪ್ರಕ್ರಿಯೆ. ಆದರೆ dharmendra ಅವರು ನಮಗೆ ಯಾಕೆ ವಿಶಿಷ್ಟವಾಗಿ ನಿಲ್ತಾರೆ, ವಿಭಿನ್ನವಾಗಿ ಕಾಣಿಸ್ತಾರೆ ಅಂದರೆ, ಇವತ್ತಿನ ಎಷ್ಟೋ ಜನ ಯುವಕರು ಅವರನ್ನು ಒಬ್ಬ ಆ್ಯಕ್ಷನ್ ಹೀರೋ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಆ ಕಾಲಘಟ್ಟದಲ್ಲಿ ನಾಯಕಿಯರಿಗೆ ಪ್ರಾಧಾನ್ಯತೆ ಇದ್ದಂಥ ಚಿತ್ರಗಳಲ್ಲಿ ಅಭಿನಯಿಸುವಂಥ ಒಬ್ಬ ನಾಯಕ ಬೇಕಾಗಿತ್ತು. ಆ ಪಾತ್ರವನ್ನು ಕೂಡ dharmendra ಅವರು ಬಹಳ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ. ಅದಕ್ಕೆ ಅವರ ಬಂಧಿನಿ, ಅನುಪಮ ಈ ಚಿತ್ರಗಳನ್ನು ಹೆಸರಿಸಬಹುದು. ಅಲ್ಲಿ ನಾಯಕಿ ಪ್ರಧಾನ ಕಥೆಯಾದರೂ ಸಹ ನಾಯಕನೂ ಮುಖ್ಯವಾಗೋದ್ರಿಂದ ಅಂಥ ಪಾತ್ರಗಳಲ್ಲಿ dharmendra ಅವರು ಅಭಿನಯಿಸ್ತಾ ಇದ್ರು. dharmendra ಅವರಿಗೆ ವೈಯಕ್ತಿಕವಾಗಿ ಅಭಿನಯಕ್ಕೆ ಯಾವುದೇ ರಾಷ್ಟ್ರೀಯ ಪ್ರಶಸ್ತಿ ಬಂದಿಲ್ಲ. ನಿರ್ಮಾಪಕರಾಗಿ ಘಾಯಲ್ ಚಿತ್ರಕ್ಕೆ ಅವರಿಗೆ ಪ್ರಶಸ್ತಿ ಬಂದಿದೆ. ಬಿಟ್ಟರೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಿದೆ. ಆದರೆ ಅಭಿಮಾನಿಗಳು ಕೊಡಮಾಡಿದಂಥ, ಸಂಘ ಸಂಸ್ಥೆಗಳು ಕೊಡಮಾಡಿದಂಥ ಪ್ರಶಸ್ತಿಗಳನ್ನು ಬಿಟ್ಟರೆ ಅವರಿಗೆ ಬೇರೆ ಸರ್ಕಾರಿ ಪ್ರಶಸ್ತಿಗಳು ಬಂದಿಲ್ಲ. ಆದರೆ ಅವರು ಅಭಿನಯಿಸಿದಂಥ ಬಂಧಿನಿ, ಅನುಪಮ, ಹಕೀಕತ್, ಫೂಲ್ ಔರ್ ಪಥರ್ ಈ ಚಿತ್ರಗಳಿಗೆ ಸಾಕಷ್ಟು ರಾಷ್ಟ್ರ ಪ್ರಶಸ್ತಿಗಳು ಬಂದಿವೆ. ಭಾರತೀಯ ಚಿತ್ರಗಳು ಇವತ್ತು ವಿಶ್ವದಾದ್ಯಂತ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಂಡಿವೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ರಾಜ್ ಕಪೂರ್ ಅವರ ಕಾಲದಿಂದಲೇ ಭಾರತೀಯ ಚಿತ್ರಗಳಿಗೆ ವಿದೇಶಗಳಲ್ಲಿ ಬೇಡಿಕೆ ಇತ್ತು. ಆ ವಿಚಾರ ನಮ್ಮ ಕಾಲಘಟ್ಟದವರಿಗೆ ಅನೇಕರಿಗೆ ಗೊತ್ತಿದೆ. ರಾಜ್ ಕಪೂರ್ ಅವರ ನಂತರ ಸೋವಿಯತ್ ಯೂನಿಯನ್ನಲ್ಲಿ ಜನಪ್ರಿಯತೆಯನ್ನು ಗಳಿಸಿದ್ದು dharmendra ಅವರು ತಮ್ಮ ಫೂಲ್ ಔರ್ ಪಥರ್ ಚಿತ್ರದಿಂದ. ಸಿನಿಮಾ ಹೊರತಾಗಿ dharmendra ಅವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಬಿಕಾನೀರ್ ಕ್ಷೇತ್ರದಿಂದ ಗೆದ್ದು ಸಂಸತ್ ಸದಸ್ಯರಾಗಿ ಕೂಡ ರಾಜಕೀಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ನಿರಂತರವಾಗಿ ಅರವತ್ತೈದು ವರ್ಷಗಳ ಕಾಲ ಸಿನಿಮಾಗಳಲ್ಲಿ ಬೇಡಿಕೆಯನ್ನು ಉಳಿಸಿಕೊಂಡಿದ್ದಂಥ ಒಬ್ಬ ನಟರಾಗಿದ್ದರಿಂದಾಗಿ ರಾಜಕೀಯಕ್ಕೆ ಅವರು ಹೆಚ್ಚು ಒಲವನ್ನು ತೋರಿಸಲಿಲ್ಲ. ಅದನ್ನು ಒಂದು ಅವಧಿಗೆ ಮಾತ್ರ ಮೀಸಲಾಗಿಟ್ಟರು. dharmendra ಅವರ ವಿಚಾರವನ್ನು ಮಾತಾಡುವಾಗ ನನಗೆ ಅಪ್ರಯತ್ನವಾಗಿ ನಮ್ಮ ಡಾಕ್ಟರ್ Rajkumar ಅವರ ನೆನಪಾಗತ್ತೆ. ಯಾಕೆಂದರೆ ನಾವು ಹಿಂದಿನ ಸಂಚಿಕೆಗಳಲ್ಲಿ ಕೂಡ Rajkumar ಅವರ ದೇಹದಾರ್ಢ್ಯದ ಬಗ್ಗೆ ಮಾತಾಡುವಾಗ ಅಂಥದ್ದೇ ಒಬ್ಬ ವ್ಯಕ್ತಿ ಅಂದರೆ ನಮಗೆ ಹಿಂದಿಯ dharmendra ಅವರು ನೆನಪಾಗ್ತಾರೆ ಅಂತ ಹೇಳಿದ್ದೆ. ಇವತ್ತಿಗೂ ನಾನು ಆ ಮಾತಿಗೆ ಬದ್ಧನಾಗಿದ್ದೀನಿ. ನೋಡಿ, ದೇವಾನಂದ್ ಅವರು ತಮ್ಮ ಒಂದು ಫಿಟ್ನೆಸ್ಸನ್ನು ಕಾಪಾಡ್ಕೊಂಡಿದ್ರು, ಅಮಿತಾಬ್ ಬಚ್ಚನ್ ಅವರು ಇವತ್ತಿಗೂ ಕಾಪಾಡ್ಕೊಂಡಿದ್ದಾರೆ. ಆದರೆ ಅವರೆಲ್ಲ ದೇಹವನ್ನು ಹುರಿಗಟ್ಟಿಸಿಕೊಂಡವರಲ್ಲ. ಇನ್ನು ರಾಜ್ ಕಪೂರ್, ದಿಲೀಪ್ ಕುಮಾರ್ ಅವರು ಹೇಗಿದ್ದರು ಅಂತ ನಮಗೆ ಗೊತ್ತಿದೆ. ಅವರು ಕೊನೆಯ ದಿನಗಳಲ್ಲಿ ಸಾಕಷ್ಟು ಸ್ಥೂಲಕಾಯವನ್ನು ಹೊಂದಿದ್ದರು. ಶಶಿ ಕಪೂರ್ ಅವರು ಸಹ ಅಷ್ಟೇ. ಆದರೆ dharmendra ಅವರು ತಮ್ಮ ಚಿತ್ರ ಜೀವನದ ಉದ್ದಕ್ಕೂ ಸಾಕಷ್ಟು ವ್ಯಾಯಾಮವನ್ನು ಮಾಡಿ ತಮ್ಮ ದೇಹದಾರ್ಢ್ಯವನ್ನು ಕಾಪಾಡಿಕೊಂಡಿದ್ದರು. Rajkumar ಅವರ ಜೊತೆ ಹೋಲಿಕೆ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಅಣ್ಣವರು ಸಹ ಚಿತ್ರರಂಗಕ್ಕೆ ಬರುವ ಮೊದಲೇ ವಿವಾಹವಾಗಿದ್ದರು. ಅವರ ಮಕ್ಕಳು ಸಹ ಹೆಣ್ಣು ಮಕ್ಕಳನ್ನು ಬಿಟ್ಟರೆ ಉಳಿದವರೆಲ್ಲ ಚಿತ್ರರಂಗದಲ್ಲಿದ್ದಾರೆ. dharmendra ಅವರು ಸಹ ಚಿತ್ರರಂಗಕ್ಕೆ ಬರುವ ಮೊದಲೇ ವಿವಾಹವಾಗಿ ಅವರ ಮಕ್ಕಳು ಸಹ ಇವತ್ತು ಚಿತ್ರರಂಗದಲ್ಲಿದ್ದಾರೆ. ಇನ್ನು Rajkumar ಅವರು ಅಭಿನಯಿಸಿ ಯಶಸ್ವಿಯಾದಂಥ ಎರಡು ಚಿತ್ರಗಳು, ಒಂದು ಗಂಧದ ಗುಡಿ, ಇನ್ನೊಂದು ತಾಯಿಗೆ ತಕ್ಕ ಮಗ. ಈ ಎರಡೂ ಚಿತ್ರಗಳು ಹಿಂದಿಯಲ್ಲಿ ರೀಮೇಕ್ ಆದಾಗ ಆ ಎರಡೂ ಚಿತ್ರಗಳಲ್ಲಿ ನಾಯಕರಾಗಿ ಅಭಿನಯಿಸಿದ್ದವರು dharmendra ಅವರು. ಗಂಧದ ಗುಡಿಯ ಹಿಂದಿ ಅವತರಣಿಕೆ ಕರ್ತವ್ಯ, ತಾಯಿಗೆ ತಕ್ಕ ಮಗ ಚಿತ್ರದ ಹಿಂದಿ ಅವತರಣಿಕೆ ಮೇ ಇಂತಕಾಮ್ ಲೂಂಗ, ಈ ಎರಡೂ ಚಿತ್ರಗಳಲ್ಲಿ dharmendra ಅವರು ನಟಿಸಿ ಯಶಸ್ವಿ ಆಗ್ತಾರೆ. ಆ ಚಿತ್ರ ಗೆಲ್ಲತ್ತೆ. ಆದರೆ ಮೂಲ ಚಿತ್ರವನ್ನು ಅವರು ನೋಡಿದ್ರಿಂದಾಗಿ ಅವರೇ ಬಹಿರಂಗವಾಗಿ Rajkumar ಅವರ ಮಟ್ಟದಲ್ಲಿ ನಾನು ಅಭಿನಯಿಸೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಮತ್ತೊಬ್ಬ ಕಲಾವಿದನನ್ನು ಮನಸಾರೆ ಹೊಗಳಿದ್ದು ಉಂಟು. ಅಂಥ ಒಬ್ಬ ಹೃದಯವಂತ dharmendra ಅವರು. ಇನ್ನು ಯಾರಿವನು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ತಮಿಳು ಪುಂಡರೊಂದಿಷ್ಟು ಜನ Rajkumar ಅವರ ಮೇಲೆ ಹಲ್ಲೆ ಮಾಡಿದ್ದು, ಆಗ ಚಿತ್ರದ ನಾಯಕಿ ರೂಪಾದೇವಿಯವರ ಪ್ರಾಣಕ್ಕೆ ಅಪಾಯವಾಗುವಂಥ ಒಂದು ಪರಿಸ್ಥಿತಿ ಬಂದಾಗ Rajkumar ಅವರು ನಿಜ ಜೀವನದಲ್ಲೂ ಸಹ ನಾಯಕರ ಹಾಗೆ ಅಡ್ಡ ನಿಂತು ಅವರನ್ನು ರಕ್ಷಣೆ ಮಾಡಿದ್ದನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಅದೇ ರೀತಿಯಾಗಿ dharmendra ಅವರು ಸಹ ಚಿತ್ರತಂಡದಲ್ಲಿದ್ದರೆ ನಾಯಕಿಯರು ಬಹಳ ರಕ್ಷಣಾ ಭಾವದಿಂದ ಇರ್ತಾ ಇದ್ರಂತೆ. ಅದನ್ನು ಇತ್ತೀಚೆಗೆ dharmendra ಅವರು ಕಾಲವಾದ ಮೇಲೆ ಶರ್ಮಿಳಾ ಠಾಗೂರ್ ಅವರು ಒಂದು ಕಡೆಯಲ್ಲಿ ನೆನಪಿಸಿಕೊಂಡಿದ್ದಾರೆ. ಯಾಕೆಂದರೆ ಆ ಕಾಲದಲ್ಲಿ ಶೂಟಿಂಗ್ ನೋಡೋದಕ್ಕೆ ತುಂಬ ಜನ ಸೇರ್ತಾ ಇದ್ರು, ಪೊಲೀಸರು ಅವರನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ನಾಯಕಿಯರ ಮೇಲೆ ಪುಂಡರು ಹಲ್ಲೆ ಮಾಡುವಂಥ ಸಂಭವ ಇರ್ತಾ ಇತ್ತು. ಅಂಥದ್ದೇ ಒಂದು ಸಂದರ್ಭದಲ್ಲಿ ಧರಂಜಿಯವರು ನನ್ನನ್ನು ರಕ್ಷಣೆ ಮಾಡಿದ್ರು ಅಂತ ಶರ್ಮಿಳಾ ಠಾಗೂರ್ ಅವರು ಹೇಳ್ಕೊಂಡಿದ್ದಾರೆ. ಅಣ್ಣವರೊಂದಿಗೆ dharmendra ಅವರನ್ನು ಹೋಲಿಕೆ ಮಾಡುವಾಗ ಈ ಒಂದು ಅಂಶ ಕೂಡ ನನಗೆ ನೆನಪಾಗುತ್ತೆ. Rajkumar ಅವರಿಗೆ ಎಷ್ಟೋ ಜನ ಗಾಯಕರು ಹಾಡಿದ್ರೂ ಸಹ ಪಿ ಬಿ ಶ್ರೀನಿವಾಸ್ ಅವರೇ ಅವರ ಶಾರೀರವಾಗಿರುವ ಹಾಗೆ dharmendra ಅವರಿಗೆ ಆರಂಭದ ದಿನಗಳಲ್ಲಿ ಹೇಮಂತ್ ಕುಮಾರ್ ಅವರು, ಮುಖೇಶ್ ಅವರು, ಮನ್ನಾಡೆಯವರು, ಮುಂದೆ ಕಿಶೋರ್ ಕುಮಾರ್ ಅವರು, ಹೀಗೆ ಅನೇಕ ಗಾಯಕರು ಹಾಡಿರೋದುಂಟು. ಆದರೆ ಅವರಿಗೆ ಅತ್ಯಂತ ಸಹಜವಾಗಿ ಹೊಂದಿಕೆ ಆಗ್ತಾ ಇದ್ದದ್ದು ಮೊಹಮ್ಮದ್ ರಫಿ ಅವರ ಕಂಠ. ನೋಡಿ, Rajkumar ಅವರು ಎಂಥ ಒಂದು ಶೂಟಿಂಗ್ನ ಒತ್ತಡದಲ್ಲಿದ್ದರೂ ಸಹ ಅಭಿಮಾನಿಗಳಿಗೆ ಯಾವತ್ತೂ ನಿರಾಸೆ ಮಾಡ್ತಾ ಇರಲಿಲ್ಲ. dharmendra ಅವರು ಅಷ್ಟೇ. ಇತ್ತೀಚೆಗೆ ಅವರು ಮರಣ ಹೊಂದಿದ ಮೇಲೆ ಕೆಲವು ಕಡೆಗಳಲ್ಲಿ ಆ ವಿಚಾರ ಹೊರಗೆ ಬಂದಿದೆ. ಶೋಲೆ ಚಿತ್ರ ಚಿತ್ರೀಕರಣ ವರ್ಷಗಟ್ಟಲೆ ನಮ್ಮ ರಾಮನಗರದಲ್ಲಿ ನಡೆದಾಗ ಅಲ್ಲಿ ಅಪಾರ ಜನಸಂದಣಿ ಇರ್ತಾ ಇತ್ತು. ಎಷ್ಟೇ ಜನ ಇದ್ದರೂ ಆ ಒತ್ತಡದಲ್ಲೂ ಸಹ dharmendra ಅವರು ನಗುನಗುತ್ತಾ ಎಲ್ಲರನ್ನೂ ಮಾತಾಡಿಸ್ತಾ ಇದ್ರು, ಎಲ್ಲರ ಕಡೆ ಕೈ ಬೀಸ್ತಾ ಇದ್ರು, ಜನರ ಜೊತೆಯಲ್ಲಿ ಬೆರೀತಾ ಇದ್ರು ಅನ್ನೋ ಸಂಗತಿಯನ್ನು ಹೇಳಿದ್ದಾರೆ. ಆ ಒಂದು ಅಂಶದಲ್ಲಿ ಸಹ ಅವರು Rajkumar ಅವರನ್ನೇ ಹೋಲ್ತಾರೆ. ಒಮ್ಮೆ dharmendra ಅವರಿಗೆ ಒಂದು ಕರೆ ಬರುತ್ತೆ, ನೀವು ಚಿತ್ರರಂಗದಲ್ಲಿ ಉಳಿಬೇಕಾದ್ರೆ, ನಿಮ್ಮ ಜೀವ ಉಳಿಬೇಕಾದ್ರೆ ನಾವು ಹೇಳಿದಷ್ಟು ಹಣವನ್ನು ನೀವು ಕೊಡಬೇಕು ಅಂತ ಮುಂಬೈನ ಭೂಗತ ಲೋಕದ ದೊರೆಗಳು ಅವರಿಗೆ ಧಮಕಿ ಹಾಕ್ತಾರೆ. ಇದು ಚಿತ್ರದಲ್ಲಿ ನಡೆದಂಥ ಸನ್ನಿವೇಶ ಅಲ್ಲ, dharmendra ಅವರ ನಿಜ ಜೀವನದಲ್ಲಿ ನಡೆದಂಥ ಸಂಗತಿ. ಆದರೆ dharmendra ಎಂಥ ಧೈರ್ಯಶಾಲಿ ಅಂದರೆ, ಆ ಕರೆಗೆ ಒಂದೇ ಉತ್ತರವನ್ನು ಹೇಳ್ತಾರೆ, ನೀವು ಹತ್ತಾರು ಜನ ಬರಬಹುದು ನನ್ನ ಹತ್ರಕ್ಕೆ, ಆದರೆ ನಾನು ಒಂದೇ ಒಂದು ಕರೆಯನ್ನು ಮಾಡಿದ್ರೆ ನನ್ನ ಪಂಜಾಬಿನಿಂದ ಟ್ರಕ್ಗಳಲ್ಲಿ ಜನ ಬರ್ತಾರೆ, ನನ್ನ ಬಳಿ ನಿಮ್ಮ ಬಾಲವನ್ನು ಬಿಚ್ಚಬೇಡಿ, ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗಿ, ನಮ್ಮ ಕೆಲಸ ಮಾಡೋದಕ್ಕೆ ನಮ್ಮನ್ನು ಬಿಡಿ ಅಂತ ಹೇಳ್ತಾರೆ. ಅದಾದ ಮೇಲೆ ಯಾವತ್ತಿಗೂ dharmendra ಅವರ ತಂಟೆಗೆ ಭೂಗತ ಲೋಕದವರು ಬರಲಿಲ್ಲ. ಅಂದರೆ ನಿಜವಾದ ಅರ್ಥದಲ್ಲಿ ಹೀಮ್ಯಾನ್ನಂತೆ ಬದುಕಿದವರು dharmendra ಅವರು. ನಾನು ಆಗಲೇ dharmendra ಅವರಿಗೆ ಸಿಗಬೇಕಾದಷ್ಟು ಪ್ರಶಸ್ತಿಗಳು ಸಿಕ್ಕಲಿಲ್ಲ ಅನ್ನುವ ಅಂಶವನ್ನು ನಿಮಗೆ ಹೇಳಿದೆ. ಈ ಮಾತು ಸಹ ನಾವು ಸುಮ್ಮನೆ ಇವತ್ತು dharmendra ಅವರು ನಮ್ಮಿಂದ ದೂರವಾಗಿದ್ದಾರೆ, ಅವರಿಗೆ ಗೌರವವನ್ನು ತೋರಿಸಬೇಕು ಅನ್ನುವ ಕಾರಣಕ್ಕಾಗಿ ಹೇಳ್ತಾ ಇಲ್ಲ. ನೋಡಿ, ಅವರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಂಥ ಆಶಾ ಪಾರೇಖ್ ಅವರಿಗೆ, ವಹೀದಾ ರೆಹಮಾನ್ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಲಭ್ಯವಾಗಿದೆ. ಆದರೆ ಮುನ್ನೂರು ಚಿತ್ರಗಳಲ್ಲಿ ಅಭಿನಯಿಸಿದಂಥ dharmendra ಅವರು ಅವರ ಕಣ್ಣಿಗೆ ಕಾಣಿಸ್ಲಿಲ್ವಾ? ಆ ಪ್ರಶಸ್ತಿಗೆ ಖಂಡಿತವಾಗಿಯೂ ಅವರು ಅರ್ಹರಾದವರೇ. ಭಾರತೀಯ ಚಿತ್ರರಂಗದ ಮೊದಲ ಯುದ್ಧ ಚಿತ್ರ ಹಕೀಕತ್, ಆ ಚಿತ್ರದಲ್ಲಿ ಸಹ dharmendra ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅದಲ್ಲದೆ ಭಾರತೀಯ ಚಿತ್ರರಂಗದಲ್ಲಿ ಒಂದು ದಾಖಲೆಯನ್ನೇ ನಿರ್ಮಾಣ ಮಾಡಿದ ಶೋಲೆ ಚಿತ್ರದ ವೀರು ಪಾತ್ರವನ್ನು ನಾವು ಯಾವತ್ತೂ ಮರೆಯೋ ಹಾಗೆ ಇಲ್ಲ. ಇದರ ಜೊತೆ ಜೊತೆಗೆ ಅವರು ಯಾದೋಂ ಕಿ ಬಾರಾತ್, ಮೇರಾ ಗಾಂವ್ ಮೇರಾ ದೇಶ್ ಇಂಥ ಚಿತ್ರಗಳಲ್ಲೂ ಯಶಸ್ವಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಹಿಂದಿ ಚಿತ್ರರಂಗದಲ್ಲಿ ಅವತ್ತಿಗೆ ಚಾಲ್ತಿಯಲ್ಲಿದ್ದಂಥ ಬಹುತೇಕ ಎಲ್ಲ ಮೊದಲ ದರ್ಜೆಯ ನಾಯಕಿಯರ ಜೊತೆಯಲ್ಲಿಯೂ ತೆರೆಯನ್ನು ಹಂಚಿಕೊಂಡಿರುವಂಥ ಒಬ್ಬ ಅಪರೂಪದ ಕಲಾವಿದ dharmendra ಅವರು. ಶರ್ಮಿಳಾ ಠಾಗೂರ್ ಅವರ ಜೊತೆಯಲ್ಲಿ ಯಕೀನ್ ಚಿತ್ರ, ವೈಜಯಂತಿಮಾಲಾ ಅವರ ಜೊತೆಯಲ್ಲಿ ಪ್ಯಾರ್ ಹಿ ಪ್ಯಾರ್, ಬಬಿತಾ ಅವರ ಜೊತೆಯಲ್ಲಿ ಒಂದು ಕೊಲೆಯ ರಹಸ್ಯವನ್ನು ಭೇದಿಸುವಂಥ ಕಬ್ ಕ್ಯೋ ಔರ್ ಕಹಾ ಎನ್ನುವ ಚಿತ್ರ, ಆಶಾ ಪಾರೇಖ್ ಅವರ ಜೊತೆಯಲ್ಲಿ ಆಯಾ ಸಾವನ್ ಝೂಮ್ಕೆ, ನೂತನ್ ಅವರ ಜೊತೆಯಲ್ಲಿ ಬಂಧಿನಿ, ತನುಜಾ ಅವರ ಜೊತೆಯಲ್ಲಿ ದೋಚೋರ್, ಹೀಗೆ ಹೆಸರಿಸ್ತಾ ಹೋದರೆ ಬೇಕಾದಷ್ಟು ಚಿತ್ರಗಳನ್ನು ಹೇಳಬಹುದು. ಇವತ್ತು ನೀವು dharmendra ಅವರ ಅಭಿನಯದ ಪರಾಕಾಷ್ಠೆಯನ್ನು ನೋಡಬೇಕು ಅಂದರೆ ಬೇಕಾದಷ್ಟು ಚಿತ್ರಗಳು ಸಿಗ್ತವೆ. ಅದರಲ್ಲಿ ಒಂದು ಮುಖ್ಯವಾದ ಚಿತ್ರ ಜೀವನ್ ಮೃತ್ಯು. ಆ ಚಿತ್ರದಲ್ಲಿ ಬ್ಯಾಂಕ್ ನೌಕರನಾದ dharmendra ಅವರಿಗೆ ಅವರ ಮಿತ್ರರೇ ಒಂದು ಷಡ್ಯಂತ್ರವನ್ನು ಮಾಡಿ ಆ ಬ್ಯಾಂಕಿನ ಒಂದಿಷ್ಟು ಹಣವನ್ನು ಲೂಟಿ ಮಾಡಿ ಆ ಒಂದು ತಪ್ಪು ಅವರ ಮೇಲೆ ಬರೋ ಹಾಗೆ ಮಾಡಿ ಅವರನ್ನು ಜೈಲಿಗೆ ಕಳಿಸ್ತಾರೆ. ರಾಖಿ ಅವರು ನಾಯಕಿಯಾಗಿದ್ದಂಥ ಚಿತ್ರ ಅದು. ರಾಖಿ ಹಾಗೂ dharmendra ಅವರ ಒಂದು ಸುಖ ಸಂಸಾರ ಈ ಒಂದು ಪ್ರಕರಣದಿಂದಾಗಿ ಬಿರುಗಾಳಿಗೆ ಸಿಕ್ಕ ಹಾಗಾಗುತ್ತೆ. ಜೈಲಿನಿಂದ ತಪ್ಪಿಸಿಕೊಂಡು ಬರುವ dharmendra ಅವರು ಮುಂದೆ ವೇಷ ಮರೆಸಿಕೊಂಡು ತಮಗೆ ನಂಬಿಕೆ ದ್ರೋಹ ಮಾಡಿದ ಆ ಮಿತ್ರರ ಮೇಲೆ ಹೇಗೆ ಸೇಡನ್ನು ತೀರಿಸ್ಕೋತಾರೆ ಅನ್ನೋದು ಆ ಚಿತ್ರದ ಒಂದು ಕಥಾವಸ್ತು. ಬಹಳ ಸುಂದರವಾದಂಥ ಒಂದು ಚಿತ್ರ, ಇವತ್ತಿಗೂ ನಿಮ್ಮನ್ನು ಹಿಡಿದು ಕೂರಿಸುವಂಥ ಒಂದು ಚಿತ್ರ. ಇವತ್ತು dharmendra ಅವರ ಆಸ್ತಿ ಪಾಸ್ತಿಗಳ ಬಗ್ಗೆ ಬೇಕಾದಷ್ಟು ಸುದ್ದಿಗಳು ಹೊರಬರ್ತಾ ಇದೆ. ಅನೇಕರಿಗೆ ಗೊತ್ತಿಲ್ಲದೆ ಇರುವ ವಿಚಾರ ಅಂದರೆ, ಬೆಂಗಳೂರಿನಲ್ಲಿ ಎಪ್ಪತ್ತು ಎಂಬತ್ತರ ದಶಕದಲ್ಲೇ dharmendra ಅವರು ಮೂವತ್ತಾರು ಎಕರೆಗಳ ಒಂದು ದೊಡ್ಡ ಎಸ್ಟೇಟನ್ನು ಮಾಡಿದರು. ಅದು ಬೇರೆ ಎಲ್ಲೂ ಅಲ್ಲ, ಇವತ್ತು ಬ್ರಿಗೇಡ್ ಮಿಲೇನಿಯಂ ಜೆ ಪಿ ನಗರದ ಒಂದು ಲ್ಯಾಂಡ್ಮಾರ್ಕ್. ಆ ಬ್ರಿಗೇಡ್ ಮಿಲೇನಿಯಂ ಹಿಂಭಾಗದಲ್ಲಿರುವಂಥ ಸೌತ್ ಸಿಟಿ ಇದೆಯಲ್ಲ, ಆ ಸೌತ್ ಸಿಟಿ ಸಮುಚ್ಚಯವನ್ನು ಕಟ್ಟಿರೋದೇ dharmendra ಅವರ ಒಂದು ಎಸ್ಟೇಟಿನಲ್ಲಿ. ನೋಡಿ, ಬನ್ನೇರುಘಟ್ಟ ರಸ್ತೆಯಲ್ಲಿ ಅರಕೆರೆ ಗೇಟ್ನಲ್ಲಿ ಬಲಗಡೆಗೆ ಮೈಕೋ ಲೇಔಟ್ ಇದ್ದಿದ್ದು. ಅಲ್ಲಿ ಎಪ್ಪತ್ತರ ದಶಕದಲ್ಲಿ ಕೇವಲ ಮೂರು ಮನೆಗಳಿದ್ವು. ಒಂದು ಮನೆ ನಮ್ಮೂರಿನವರೇ ಆದಂಥ ನರಸಿಂಹಮೂರ್ತಿ ಎನ್ನುವವರು ಕಟ್ಟಿದ್ದು, ಇನ್ನೊಬ್ಬರು ಒಬ್ಬರು ಭಟ್ ಅಂತ ಇದ್ದರು ಅವರ ಮನೆ, ಮೂರನೆಯ ಮನೆ ನಮ್ಮ ಭಾವ, ನಮ್ಮ ದೊಡ್ಡ ಅಕ್ಕನವರ ಗಂಡ ಚಂದ್ರಶೇಖರ್ ಅವರು ಕಟ್ಟಿಸಿದಂಥ ಮನೆ. ಆ ಮನೆ dharmendra ಅವರ ಎಸ್ಟೇಟಿಗೆ ಹೊಂದಿಕೊಂಡಂತೆಯೇ ಇತ್ತು. ಅವತ್ತು dharmendra ಅವರ ಎಸ್ಟೇಟನ್ನು ಅಲ್ಲಿ ಮಧ್ಯೆ ಇದ್ದಂಥ ಒಂದು ಫಾರ್ಮ್ ಹೌಸನ್ನು ನೋಡ್ಕೊಳ್ಳೋದಕ್ಕೆ ಪ್ರಕಾಶ್ ಕೌರ್, ಅಂದರೆ dharmendra ಅವರ ಮೊದಲ ಹೆಂಡತಿ, ಅವರ ಅಣ್ಣನ ಮಗ ಜಸ್ಬೀರ್ ಅನ್ನುವರು ಆ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಅವರಿಗೆ ಆ ಒಂದು ದೊಡ್ಡ ಎಸ್ಟೇಟನ್ನು ನೋಡಿಕೊಳ್ಳುವ ಒಂದು ಕೆಲಸದಲ್ಲಿ ಸ್ಥಳೀಯರ ಸಹಕಾರವೂ ಬೇಕಾಗಿದ್ದರಿಂದ ಪಕ್ಕದಲ್ಲೇ ಇದ್ದಂಥ ಮೈಕೋ ಲೇಔಟಿನ ನಮ್ಮ ಭಾವನವರ ಒಂದು ಸಹಾಯವನ್ನು ಕೇಳ್ತಾರೆ. ಹಾಗಾಗಿ ಆ ಕುಟುಂಬದೊಂದಿಗೆ ನಮ್ಮ ಭಾವನವರಿಗೆ ಒಂದು ಸ್ನೇಹ ಬೆಳೆಯುತ್ತೆ. ನಾವು ಸಹ ಅಲ್ಲಿ ಎಸ್ಟೇಟ್ ಇದ್ದಾಗ ಎಷ್ಟೋ ಸಾರಿ ಅವರ ಮನೆಗೆ ಹೋಗಿ ಬಂದಿರೋದುಂಟು. ಆದರೆ dharmendra ಅವರನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಅವತ್ತಿಗೆ ಅವರು ಬಹಳ ಬ್ಯುಸಿಯಾಗಿದ್ದಂಥ ಒಬ್ಬ ನಟರು. ಯಾವಾಗಲೋ ಒಂದು ಸಾರಿ ಬಂದು ವಿಶ್ರಾಂತಿಗಾಗಿ ಬಂದು ಇಲ್ಲಿ ತಂಗಿ ಹೋಗ್ತಾ ಇದ್ದರೆ ಹೊರತು ಸಾರ್ವಜನಿಕವಾಗಿ ಕಾಣಿಸ್ಕೋತಾ ಇರಲಿಲ್ಲ. ಇವತ್ತು ಜಸ್ಬೀರ್ ಅವರು ಕೆನಡಾದಲ್ಲಿ ನೆಲೆಸಿದ್ದಾರೆ. dharmendra ಅವರ ಹಿರಿಯ ಮಗಳ ಮದುವೆ ನಡೆದಾಗ ಮುಂಬೈಗೆ ನಮ್ಮ ಭಾವನವರನ್ನು ಕರ್ಕೊಂಡು ಹೋಗಿದ್ದರು. ಅಲ್ಲಿ ಮದುವೆಯ ಫೋಟೋವನ್ನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಗಂಡು ಹೆಣ್ಣಿನ ಎಡಪಕ್ಕದಲ್ಲಿ ನಿಂತಿರುವವರು dharmendra ಅವರ ಮೊದಲ ಪತ್ನಿ ಪ್ರಕಾಶ್ ಕೌರ್ ಅವರು, ಅವರ ಪಕ್ಕದಲ್ಲಿರುವವರು ನಮ್ಮ ಭಾವ ಚಂದ್ರಶೇಖರ್ ಅವರು, ಅವರ ಪಕ್ಕದಲ್ಲಿ ನಿಂತಿರುವವರೇ ನಾನು ಹೇಳಿದಂಥ ಜಸ್ಬೀರ್ ಅವರು. ಸುಮಾರು ಎಂಬತ್ತು ತೊಂಬತ್ತರ ದಶಕದಲ್ಲಿ ಆ ಒಂದು ಮೂವತ್ತಾರು ಎಕರೆ ಜಮೀನನ್ನು ಕೇವಲ ಆರೇಳು ಕೋಟಿಗಳ ಒಂದು ಬೆಲೆಗೆ ಮಾರ್ತಾರೆ. ಅದಾದ ಮೇಲೆ ಅಲ್ಲಿ ಸೌತ್ ಸಿಟಿ ತಲೆ ಎತ್ತಿದ್ದು. ಇವತ್ತಿಗೆ ಅದು ಬಹುಶಃ ಹತ್ತಿರ ಹತ್ತಿರ ಸಾವಿರ ಕೋಟಿಗಳ ಆಸ್ತಿ. dharmendra ಅವರು ಚಿತ್ರಜೀವನದಲ್ಲಿ ರಿಟೈರ್ಮೆಂಟ್ ಅಂತ ಆಗಲೇ ಇಲ್ಲ. ಯಾಕೆಂದರೆ ಅವರು ನಾಯಕರಾಗಿ ಅವಕಾಶಗಳು ಕಡಿಮೆ ಆದ ಮೇಲೂ ಸಹ ಚರಿತ್ರ ಪಾತ್ರಗಳಲ್ಲಿ ತಮ್ಮನ್ನು ತೊಡಗಿಸ್ಕೋತಾ ಹೋದರು. ಜೊತೆಗೆ ಮಕ್ಕಳಿಗಾಗಿ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಹೋದರು. ಎಷ್ಟೋ ಕಾಮಿಡಿ ಶೋಗಳಲ್ಲಿ ಇವತ್ತು dharmendra ಅವರ ಅಭಿನಯವನ್ನು, ಅದರಲ್ಲೂ ಮುಖ್ಯವಾಗಿ ಧರ್ಮವೀರ್ ಚಿತ್ರದ ಅವರ ಈ ಗ್ರೀಕ್ ಮಾದರಿಯ ಒಂದು ಸ್ಕರ್ಟ್ನಂಥ ಆ ವಸ್ತ್ರವನ್ನು ತೊಟ್ಟು ಎಷ್ಟೋ ಜನ ಹಾಸ್ಯದ ಹೊನಲನ್ನೇ ಹರಿಸ್ತಾರೆ. ಅಂಥ ಶೋಗಳಲ್ಲಿ ಸಹ dharmendra ಅವರೇ ಎದುರಿಗಿದ್ದು ತಮ್ಮನ್ನೇ ಗೇಲಿ ಮಾಡಿದ್ರೂ ಸಹ ಮನಸಾರೆ ನಕ್ಕು ಅವರನ್ನು ಬೆನ್ನು ತಟ್ಟಿ ಕಳಿಸಿದಂಥ ಪ್ರಸಂಗಗಳೂ ಇದೆ. dharmendra ಅವರ ವ್ಯಕ್ತಿತ್ವದ ಪರಿಚಯ ನಿಮಗೆ ಆಗಬೇಕು ಅಂದರೆ ನೀವು ರಜತ್ ಶರ್ಮಾ ಅವರ ಆಪ್ಕಿ ಅದಾಲತ್ ಎನ್ನುವ ಕಾರ್ಯಕ್ರಮದಲ್ಲಿ ಅವರ ಒಂದು ಸಂದರ್ಶನ ಇವತ್ತಿಗೂ ಲಭ್ಯವಿದೆ, ಅಲ್ಲಿ ನೋಡಬಹುದು. ನಾಯಕಿಯರ ಜೊತೆಗಿನ ನಿಮ್ಮ ಸಂಬಂಧ ಹೇಗಿತ್ತು ಅಂತ ಕೇಳಿದಾಗ ಕೂಡ ನಗನಗ್ತಾ ಆ ಮಾತನ್ನು ತೇಲಿಸಿ ಬಿಡುವಂಥ ಒಂದು ಮನಸ್ಥಿತಿ dharmendra ಅವರಲ್ಲಿತ್ತು. ಅವರು ಯಾವತ್ತೂ ಯಾವ ಒಂದು ವಿಚಾರಕ್ಕೂ ಕೋಪ ಮಾಡ್ಕೋತಾ ಇರಲಿಲ್ಲ. ತೆರೆಯ ಮೇಲಷ್ಟೇ ಅವರು ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿ ಕಾಣಿಸ್ಕೋತಾ ಇದ್ದಿದ್ದು. ಆದರೆ ನಿಜ ಜೀವನದಲ್ಲಿ ಎಲ್ಲರೊಂದಿಗೆ ನಗನಗ್ತಾ ಇರ್ತಾ ಇದ್ರು. ಜೊತೆಗೆ ಸಾಕಷ್ಟು ಈ ಶಾಯರಿಗಳನ್ನು ಹೇಳ್ತಾ ಇದ್ರು. ಕೊನೆಯ ತನಕ ನಗನಗ್ತಾನೆ ತುಂಬು ಜೀವನವನ್ನು ನಡೆಸಿ ಇವತ್ತು ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ. ಇವತ್ತು ಅವರ ಚಿತ್ರ ಜೀವನದ ಒಂದು ಒಳನೋಟವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.